ರೌಡಿಗಳ?
ಸಭಾಧ್ಯಕ್ಷ, ಹಂಗಾದ್ರೆ
ಅಧಿಕಾರ ದುರುಪಯೋಗನ? ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳ್ಬಿಡ್ತೀನಿ ದಿನೇಶ್ ಗುಂಡೂರಾವ್ ಅವರೇ, ಇದು very serious lapses of the government.
ವ್ಯಾಲ್ಯೂ ಏನಿದೆ, ಯಾವ ದರ
Question ಏನ್ ಕೇಳ್ತಾವ್ರೆ, ಉತ್ತರ ರೆಡಿ
ಅಲ್ಲ, ಲ್ಯಾಪ್ಸಸ್ ಏನಾಗಾದ್ರೆ ಅಲ್ಲ,
ಈಗ clarification
ಇದೆ, let me answer.
Government ನಾನು ಹೇಳ್ತೀನಿ ಕೇಳಿ,
ಕೇಳಿ.
ಕ್ಲಾರಿಫಿಕೇಶನ್ ಬೇಕಾದ್ರೆ ಕೇಳಿ, ನಾನು ಆನ್ಸರ್ ಕೊಡ್ತೀನಿ.
ನಾನು ಕ್ಲಾರಿಫಿಕೇಶನ್ ನನ್ಗೆ ಇದಕ್ಕೆ ಉತ್ತರ ಕೊಡ್ಲಿ.
ಎಸ್.
ಆಯ್ತು,
1,06,21,800 ರೂಪಾಯಿಗೆ ರಿಜಿಸ್ಟ್ರೇಷನ್ ಮಾಡಬೇಕಾಯ್ತು. ಇವ್ರು ಎಷ್ಟಕ್ಕೆ ಮಾಡಿದ್ರು? ಪೊಲೀಸು ಲಾಠಿ ಚಾರ್ಜ್ ಮಾಡಿದ ಸರ್ಕಲ್ ಇನ್ಸ್ಪೆಕ್ಟರ್, ಅವನ್ ಸಸ್ಪೆಂಡ್ ಆಗಬೇಕು. tumakur ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ಮರಳೂರು ಗ್ರಾಮದ ಸರ್ವೆ ನಂಬರ್ 87/2ರಲ್ಲಿ ಇರುವ 2 ಎಕರೆ ಜಾಗವನ್ನು ಇಂದಿನ ದರಪಟ್ಟಿ ಮೌಲ್ಯ ಸುಮಾರು 22 ಕೋಟಿ ರೂಪಾಯಿ, ಮಾರುಕಟ್ಟೆ ಮೌಲ್ಯ ಸುಮಾರು 50 ಕೋಟಿಗೆ ಬೆಲೆ ಬಾಳುವ ಆಸ್ತಿಯನ್ನು ಕೇವಲ 17 ಲಕ್ಷ ರೂಪಾಯಿಗಳಿಗೆ ಕಾಂಗ್ರೆಸ್ ಭವನಕ್ಕಾಗಿ ದಿನಾಂಕ 13/8/2025ರಂದು tumakur ಉಪನೋಂದಣಿ ಅಧಿಕಾರಿಗಳ ಕಚೇರಿಯಲ್ಲಿ ನೋಂದಣಿ ಮಾಡಿಕೊಡಲಾಗಿದೆ.
ಇಟ್ಟಿದ್ದಾರೆ ಸಚಿವರು.
ಈ ಬಗ್ಗೆ ಸಮಗ್ರ ತನಿಖೆ ನಡೆಸುವಂತೆ ಮತ್ತು ಸದರಿ 2 ಎಕರೆ ಜಾಗದ ವಿಚಾರವಾಗಿ ಪ್ರಕರಣ ನ್ಯಾಯಾಲಯದಲ್ಲಿದ್ದರೂ ಕೂಡ ಯಾವುದೇ ಭೂ ಪರಿವರ್ತನೆ ಆಗದೆ ನಕ್ಷೆಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮೋದನೆ ಪಡೆಯದೇ ಇರುವ ಜಮೀನನ್ನು ಖಾತೆ ಮಾಡಿಕೊಡಲು ಸಾಧ್ಯವಾಗಿದ್ದು ಹೇಗೆ? ಇದರಲ್ಲಿ ಬಹಳ ದೊಡ್ಡ ಮಟ್ಟದ ರಾಜಕೀಯ ಒತ್ತಡದ ಕೆಲಸ ಮಾಡಿರುವ ಬಗ್ಗೆ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲು ಅನುಮತಿ ನೀಡಲು ಕೋರಿರುತ್ತೇನೆ. ನೀವು ಕೊಟ್ಟಿದ್ದೀರಾ, ಮಾನ್ಯ ಸಭಾಧ್ಯಕ್ಷರೇ ಉತ್ತರ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮದು 5 ಇಶ್ಯೂಸ್ ಇದೆ. ಒಂದು, ಇದು ಕ್ಯಾಬಿನೆಟ್ ನಿರ್ಣಯ ಆಗೋದು ರಾಜೀವ್ ಗಾಂಧಿ ಹೌಸಿಂಗ್ ಅಂಡ್ ಡೆವಲಪ್ಮೆಂಟ್ಗೆ ಕೊಡಬೇಕು ಅಂತೇಳಿ. ಇದು ಮಾನ್ಯ ಪರಮೇಶ್ ಸಾಹೇಬರು, ಡಾಕ್ಟರ್ ಪರಮೇಶ್ ಸಾಹೇಬರು ಒಂದು ಪ್ರಸ್ತಾವನೆಯನ್ನ, ಒಂದು ನಡವಳಿ ಸೂಚನೆಯನ್ನ ದಿನಾಂಕ 1/7/2024ರಲ್ಲಿ ಕಳಿಸ್ತಾರೆ. ಅದ್ರ ಪ್ರಕಾರ ಇದು ಕ್ಯಾಬಿನೆಟ್ಗೆ ಬರುತ್ತೆ. ಕ್ಯಾಬಿನೆಟಲ್ಲಿ ಬಂದಾಗ ಏನು ನಿರ್ಣಯ ಆಗುತ್ತೆ ಅಂತ ಹೇಳಿದ್ರೆ, ಏಕಾಏಕಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕೊಡೋ ಬದಲು ನೇರವಾಗಿ 2 ಎಕರೆಯನ್ನ ಇದಕ್ಕೆ ಕೊಡಬೇಕು ಅಂತ ಹೇಳಿ ನಿರ್ಣಯ ಆಗುತ್ತೆ. ಕ್ಯಾಬಿನೆಟಲ್ಲಿ ಕಾಂಗ್ರೆಸ್ ಭವನಕ್ಕೆ ಕೊಡಬೇಕು ಅಂತ ನಿರ್ಣಯ ಆಗುತ್ತೆ. ಏನಂತ ಅದರಲ್ಲೂ 5% ಏನು ಮಾರ್ಕೆಟ್ ವ್ಯಾಲ್ಯೂ ಇದೆ ಅದರಲ್ಲಿ ಕೊಡಬೇಕು ಅಂತ ಆಗುತ್ತೆ. ಇದಾದ್ಮೇಲೆ ಮಾನ್ಯ ಸಭಾಧ್ಯಕ್ಷರೇ, ಏಕಾಏಕಿ ಇದನ್ನ ರಿಜಿಸ್ಟ್ರೇಷನ್ ಮಾಡ್ತಾರೆ. ಇದರಲ್ಲಿ ಏನೇನು ಲ್ಯಾಪ್ಸ್ ಅಂತ ಹೇಳ್ಬಿಡ್ತೇನೆ. ಯಾಕೆ ನಾನು ಇದನ್ನ ಪ್ರಸ್ತಾಪ ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು, ರಾಜೀವ್ ಗಾಂಧಿಗೆ ಬಂದಿರುವಂಥ ಪ್ರಪೋಸಲ್ ಕಾಂಗ್ರೆಸ್ ಭವನಕ್ಕೆ ಬರುತ್ತೆ, ಪಾಯಿಂಟ್ ನಂಬರ್ 1. ಪಾಯಿಂಟ್ ನಂಬರ್ 2, ಇದು ಬಂದು ಕಸ ವಿಲೇವಾರಿಗೆ 1943ಲಿ ಕಸ ವಿಲೇವಾರಿ ಮಾಡಬೇಕು ಅಂತೇಳಿ ಈ ಒಂದು ಜಾಗವನ್ನ ಅಂದಿನ ಮೈಸೂರು ಮಹಾರಾಜರ ಕಾಲದಲ್ಲಿ ನಿರ್ಣಯ ಆಗುತ್ತೆ. ಆಮೇಲೆ 1985 ಅದು ಪೋಡು ಖಾತೆಗೆ ಬರುತ್ತದೆ, ಅಂದ್ರೆ ಸರ್ವೆ ಇದರಲ್ಲಿ ಪಾಣಿಯಲ್ಲಿ ಎಂಟ್ರಿ ಆಗುತ್ತೆ.
ಓಕೆ,
ಪಾಣಿಯಲ್ಲಿ ಇವತ್ತು ಕೂಡ ಬಹು ಮಾಲೀಕತ್ವದಲ್ಲಿ ಈ 2 ಎಕರೆ ಇದೆ, ಅಂದ್ರೆ ಪೋಡೆ ಆಗಿಲ್ಲ. ಅದಾದ್ಮೇಲೆ ಎರಡನೇದು, ಮೂರನೇದು ಪೋಡ್ ಆಗದಲೆ ಏಕಾತ ಆಗುತ್ತೆ. ಏಕಾತ ಆದ್ಮೇಲೆ ಮಾರ್ಕೆಟ್ ವ್ಯಾಲ್ಯೂ ಈಗಿರುವಂತ 5% ಅಂದ್ರೆ ಕ್ಯಾಬಿನೆಟ್ ಆಗಿರೋ ನಿರ್ಣಯ. ಇವತ್ತು ಆ ಬೆಲೆ ಸರ್ವೆ ನಂಬರ್ 87/2ರಲ್ಲಿ SR rate, ಈಗಿನ ಮಾರ್ಕೆಟ್ ಬೆಲೆ ಅದಕ್ಕೆ ಎಷ್ಟಿದೆ ಅಂತ ಹೇಳಿದ್ರೆ ಮಾನ್ಯ ಸಭಾಧ್ಯಕ್ಷರೇ, ಇದು ಗೆಜೆಟ್ ಅಲ್ಲಿ ಕೊಟ್ಟಿದ್ದಾರೆ ಇದ್ರ ವ್ಯಾಲ್ಯೂನ. ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳ್ಬಿಡ್ತೀನಿ ದಿನೇಶ್ ಗುಂಡೂರಾವ್ ಅವರೇ, ಇದು ವೆರಿ ಸೀರಿಯಸ್ ಅಲ್ಲ, ಇದು ಬಹಳ ಗಂಭೀರವಾದ ವಿಷಯ ಇದು.
ವ್ಯಾಲ್ಯೂ ಏನಿದೆ, ಯಾವ ದರಕ್ಕೆ ತೆಗೆದುಕೊಂಡಿದ್ದೀವಿ ಎಲ್ಲ ಹೇಳಿದ್ದೀವಿ. ಸೊ ಅದಕ್ಕೋಸ್ಕರ ನೀವು ಮಾತಾಡಿ, ನೀವು ಹೇಳ್ತೀರಾ? ನನಗೆ ಕೊಟ್ರು ಅದಕ್ಕೆ.
ಇವತ್ತು ಮಾರ್ಕೆಟ್ ಬೆಲೆ ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ನೀವು ಹೇಳಿ, ನೀವು ಹೇಳಿ.
ನಂದೇ ಇಲಾಖೆ.
ಸರ್ವೆ ನಂಬರ್ 87ರಲ್ಲಿ ಕರ್ನಾಟಕ ರಾಜ್ಯ ಗೆಜೆಟ್ ಒಳಗಡೆ ಇರುವಂಥದ್ದು 28,000 ಸ್ಕ್ವೇರ್ ಮೀಟರ್ಗೆ ಇರುವಂಥದ್ದು.
ಕಾಂಗ್ರೆಸ್ ಭವನ್ ತಾನೆ?
ಅಂದ್ರೆ 28,000 ಸ್ಕ್ವೇರ್ ಮೀಟರ್ಗೆ ಇವತ್ತಿನ ಮಾರ್ಕೆಟ್ ಬೆಲೆ ಬಂದು 21,24,036 ಲಕ್ಷ. ಆದರೆ ಇವತ್ತು ಮಾರ್ಕೆಟ್ ವ್ಯಾಲ್ಯೂ SR value ಇರೋದು, ಮಾರ್ಕೆಟ್ ವ್ಯಾಲ್ಯೂ ಬಂದು 50 ಕೋಟಿ. ಅದಕ್ಕೆ ಇವರು ರಿಜಿಸ್ಟ್ರೇಷನ್ ಕ್ಯಾಬಿನೆಟ್ ನಿರ್ಣಯ ಪ್ರಕಾರ ಅಲ್ಲ ಅಲ್ರಿ, ನಾನು ಲ್ಯಾಪ್ಸಸ್ ಆಫ್ the government ಅಲ್ಲ, ಲ್ಯಾಪ್ಸಸ್ ಏನಾಗಾದ್ರೆ
ಇದು ಚರ್ಚೆ ಇಷ್ಟು, ಈ ಉತ್ತರ ಇದೆ, ರೆಡಿ ಇದೆ, ಉತ್ತರ ಕೊಡ್ತೀನಿ ಸಭಾಧ್ಯಕ್ಷ. question ಏನ್ ಕೇಳ್ತಾವ್ರೆ, ಉತ್ತರ ರೆಡಿ
ಈಗ
ಅಲ್ಲ
ಇದೆ, let me answer.
clarification ಕೇಳಿ.
Government ನಾನು ಹೇಳ್ತೀನಿ ಕೇಳಿ,
ಅವ್ರು ಏನಾದ್ರು
ಆಯ್ತು,
ಮಧ್ಯ ಮಧ್ಯ ಈ ತರ ಉತ್ತರ ಮಾತಾಡಕ್ಕಾಗಲ್ಲ.
ಕ್ಲಾರಿಫಿಕೇಶನ್ ಬೇಕಾದ್ರೆ ಕೇಳಿ.
ಫ್ರಾಡ್ ಮಾಡ್ಬಿಟ್ಟು ಇವಾಗ
ಅಶ್ವತ್ಥಣ್ಣ, ಏ
ಪ್ರೈಮ್ ಜಾಗದಲ್ಲಿ
ಉತ್ತರ ಕೊಡಿ ಅಂತ ಹೇಳಿ
ಅಶ್ವತ್ಥಣ್ಣ,
2 ಎಕರೆ ಜಾಗ ಕೊಟ್ಟು
ಇದು ಆಟ ನೋಡಿ ಹೇಳ್ತೀನಿ
ಸಭಾಧ್ಯಕ್ಷರೇ, ಸರ್, ಸುರೇಶ್ ಸರ್, ಸುರೇಶ್ ಅವರೇ, ಕ್ಲಾರಿಫಿಕೇಶನ್ ಬೇಕಾದ್ರೆ ಕೇಳಿ, ನಾನು
ಎಲ್ಲ ಕಾನೂನುಗಳನ್ನ ಲ್ಯಾಪ್ಸ್ ಮಾಡಿದ ನಂತರ ಇದ್ರ ಬಗ್ಗೆ ಚರ್ಚೆ ಆಗಬಾರದು ಅಂದ್ರೆ?
ನಾನು ಕ್ಲಾರಿಫಿಕೇಶನ್ ನನ್ಗೆ ಒಂದು ಉತ್ತರ ಕೊಡ್ಲಿ.
ಆನ್ಸರ್ ಕೊಡ್ತೀನಿ. ಎಸ್, ನಾನು
ಆಯ್ತು, ಅವ್ರು
ನಾನು ಏನೇನು ಕೇಳಿ
I give clarification.
ಕೊಡ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ, ಪೊಲೀಸ್ ತಗೊಂಡು ಲಾಠಿ ಬೀಸು ರಿಜಿಸ್ಟ್ರೇಷನ್ ಮಾಡ್ತಾರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅಂತ ಹೇಳಿದ್ರೆ
ಸಭಾಧ್ಯಕ್ಷರೇ, ನಾನು ಉತ್ತರ ಕೊಡ್ತೀನಿ. ಸಭಾಧ್ಯಕ್ಷರೇ, ನಾನು
ಆಯ್ತು,
what is this?
ಉತ್ತರ ಕೊಡ್ತೀನಿ.
ಖಾತೆ
ಉತ್ತರ ಕೊಡಿ.
ಅವ್ರೇನೋ ಕ್ಲಾರಿಫಿಕೇಶನ್ ಬೇಕಾದ್ರೆ ಕೇಳಲಿ.
ಆಗಿಲ್ಲ, ಮೊದಲನೇದು ಪೋಡ್ ಆಗ್ಲಿಲ್ಲ, ಪೋಡ್ ಆಗದೆ ಮಾಡಿದ್ರಿ,
ಸಭಾಧ್ಯಕ್ಷರೇ,
ಒಂದ್ ಸೆಕೆಂಡ್.
ಫಸ್ಟ್ ಪೋಡ್ ಆಗ್ಲಿಲ್ಲ, ಖಾತೆ
ಆಯ್ತು,
ಸಭಾಧ್ಯಕ್ಷರೇ, ಉತ್ತರ ಕೊಡ್ತೀನಿ.
ಆಗ್ಲಿಲ್ಲ, ಖಾತೆ ಆಗದೆ ಏಖಾತೆ ಮಾಡ್ತಾರೆ.
ಅದು ಹೇಳ್ತಾರೆ ಪೋಲಿ ಆಗಲಿ, ನೋಟ್ ಮಾಡಿ.
ಆಮೇಲೆ ವ್ಯಾಲ್ಯೂ ಮಾನ್ಯ ಸಭಾಧ್ಯಕ್ಷರೇ, ಒಂದು ಕಾಂಗ್ರೆಸ್ ಪಕ್ಷ, ನ್ಯಾಷನಲ್ ಪಾರ್ಟಿ, 1120 ವರ್ಷ ಇತಿಹಾಸ ಇರುವಂತ ಪಕ್ಷ ಇದು.
ಯಾಕೆ ತಲೆ ಕೆಡ್ಸ್ಕೊಂತೀಯ?
ಕೇಳಿ, ಅವರು ತಗೊಂಡಿರೋದು ಕಾನೂನುಬದ್ಧವಾದ ನಾನು ಕೇಳ್ತಿಲ್ಲ. ಪೋಡ್ ಆಗ್ದಲೆ, ಏಕಾತ ಆಗ್ದಲೆ. ಆಮೇಲೆ ಮೂರನೇದು ಮಾರ್ಕೆಟ್ ವ್ಯಾಲ್ಯೂ, ಕ್ಯಾಬಿನೆಟ್ ನಿರ್ಧಾರ 5% ಅಂತ ಹೇಳಿದ್ದಾರೆ. 21 ಕೋಟಿ SR rate ನಾನು ಗೆಜೆಟ್ ಪ್ರಕಾರ ಇಲ್ಲಿ ಓದಿದೆ ಕರ್ನಾಟಕ ರಾಜ್ಯ ಪತ್ರದಲ್ಲಿ 87/2ರಲ್ಲಿ ಒಂದು ಸ್ಕ್ವೇರ್ ಮೀಟರ್ಸ್ಗೆ ಇಲ್ಲಿಗಿರುವಂಥ ದರಪಟ್ಟಿ 28,000. ಅದ್ರ ಪ್ರಕಾರ 20 ಕೋಟಿಗೆ ಎಷ್ಟಾಗುತ್ತೆ? 21 ಕೋಟಿ 24 ಲಕ್ಷಕ್ಕೆ ಮಾನ್ಯ ಸಭಾಧ್ಯಕ್ಷರೇ 1,06,21,800 ರೂಪಾಯಿಗೆ ರಿಜಿಸ್ಟ್ರೇಷನ್ ಮಾಡಬೇಕಾಯ್ತು. ಇವ್ರು ಎಷ್ಟಕ್ಕೆ ಮಾಡಿದ್ರು? 17 ಲಕ್ಷಕ್ಕೆ ಮಾಡಿದ್ರು. ಸ್ಟ್ಯಾಂಪ್ ಡ್ಯೂಟಿ ಎಷ್ಟು ಕಟ್ಟಬೇಕಾಯ್ತು? 8,10,000 ಕಟ್ಟಬೇಕಾಯ್ತು. ಸ್ಟ್ಯಾಂಪ್ ಡ್ಯೂಟಿಲೂ ಕಟ್ಟಿರೋದು ಎಷ್ಟು ಇವರು? 92,500. ಅಲ್ಲೋಗಿ ಕೇಳಿ, ಅಲ್ಲಿ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಏಕಾತ ಇಲ್ದಲೆ ಬೋರ್ಡ್ ಹಾಕ್ದಲೆ ಏಕಾತ ಹೆಂಗ್ ಮಾಡ್ತೀರಾ ಅಂತೇಳಿ ಕಮಿಷನರ್, ನಗರಾಭಿವೃದ್ಧಿ ಕಮಿಷನರ್ ಕೇಳಿದ್ರೆ, ಅಲ್ಲಿರುವಂತ DC ಕೇಳಿದ್ರೆ ಹೇಗ್ ಮಾಡಿದೆ ಅಂತ ಹೇಳಿ ಅದಕ್ಕೆ ಉತ್ತರ ಇಲ್ಲ. ಪೊಲೀಸು ಅಲ್ಲಿ ಪ್ರೊಟೆಕ್ಷನ್.
ಆಯ್ತು, ಉತ್ತರ ಕೊಡ್ತಾರೆ ಈಗ.
ಸಭಾಧ್ಯಕ್ಷರೇ,
ನಾನಿವತ್ತು ಹೇಳೋದು ಮಾನ್ಯ ಸಭಾಧ್ಯಕ್ಷರೇ, ಫಸ್ಟ್ ಯಾರು ಪೋರ್ಡ್ ಹಾಕ್ದಲೆ ಸಬ್ ರಿಜಿಸ್ಟ್ರಾರ್ ಅವ ಸಸ್ಪೆಂಡ್ ಆಗ್ಬೇಕು, ತನಿಖೆ ಆಗ್ಬೇಕು. ಎರಡನೇದು ಅಲ್ಲಿ ಅಂತ ಏಕಾತೆ ಮಾಡಿದವರು ಅವ್ರ ಮೇಲೆ ತನಿಖೆ ಆಗ್ಬೇಕು. ಮೂರನೇದು ಪೊಲೀಸು ಲಾಠಿ ಚಾರ್ಜ್ ಮಾಡಿದ ಸರ್ಕಲ್ ಇನ್ಸ್ಪೆಕ್ಟರ್ ಅವನ್ ಸಸ್ಪೆಂಡ್ ಆಗ್ಬೇಕು. ಮತ್ತೆ ಇದನ್ನ ಸಬ್ ರಿಜಿಸ್ಟ್ರಾರ್ ಸಸ್ಪೆಂಡ್ ಆಗ್ಬೇಕು ಹೇಳಿದೆ. ಈಗ ಇದನ್ನ ತನಿಖೆ ಮಾಡಿ ಅಲ್ಲಿವರೆಗೂ ಇದನ್ನ ವಾಪಸ್ ತಗೋಬೇಕು, ರದ್ದು ಮಾಡಬೇಕು, ನನ್ನ ಆಗ್ರಹ.
ಓಕೆ, ಮಂತ್ರಿ, ಓಕೆ, ಮಂತ್ರಿ ಉತ್ತರ ಕೊಡ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ, ದಿನಾಂಕ 22/5/2025ರಂದು ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ಸಭಾಧ್ಯಕ್ಷರೇ, ಈ ನಿರ್ಣಯದಂತೆ ನಾವು ತುಮಕೂರು ತಾಲೂಕು ಮರಳೂರು ಗ್ರಾಮದ ಸರ್ವೆ ನಂಬರ್ 87/2 ಇದರಲ್ಲಿ 2 ಎಕರೆ ಜಾಗವನ್ನು ಮಾರ್ಗಸೂಚಿ ಮೌಲ್ಯದ 5%ಗೆ ಕಾಂಗ್ರೆಸ್ ಭವನ ಕಟ್ಟಲಿಕ್ಕೆ ನಾವು ಮಂಜೂರು ಮಾಡಿದ್ದೀವಿ ಸಭಾಧ್ಯಕ್ಷರೇ. ಅದಾದ ನಂತರ ನಾವು ಮಾಡಿದಂಥ ಮಂಜೂರಿ ಬಗ್ಗೆ ರಿಟ್ ಅರ್ಜಿಯನ್ನು ಹಾಕಿರ್ತಾರೆ ಸಭಾಧ್ಯಕ್ಷ. ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಹಾಕಿದ್ದಾರೆ. Writ number 34257 of 2024. ಮತ್ತು ತುಮಕೂರು ಜಿಲ್ಲಾ ನ್ಯಾಯಾಲಯದಲ್ಲಿ ಸಹ OS ಸಹ ಇದು ಆಗಿದೆ ಸಭಾಧ್ಯಕ್ಷ, 426 of 2015. ಈ ಮಾನ್ಯ ನ್ಯಾಯಾಲಯ ಏನು ಅಂತಿಮ ತೀರ್ಪು ಕೊಡ್ತದೆ ಸಭಾಧ್ಯಕ್ಷ, ಆ ಅಂತಿಮ ತೀರ್ಪಿಗೆ ಒಳಪಟ್ಟು, ಈ ಷರತ್ತಿಗೆ ಒಳಪಟ್ಟು ತುಮಕೂರು ಮಹಾನಗರ ಪಾಲಿಕೆಗೆ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಸೇರಿದಂಥ ಈ ಜಾಗವನ್ನು ಕಾಂಗ್ರೆಸ್ ಭವನ ಕಟ್ಟಲಿಕ್ಕೆ 5% ದರ ವಿಧಿಸಿ ಮಂಜೂರು ಮಾಡಿದ್ದೀವಿ ಸಭಾಧ್ಯಕ್ಷ. ಮತ್ತು ಸದರಿ ಜಮೀನಿನ ಮಾರ್ಗಸೂಚಿ ಬೆಲೆ ವಿವರಗಳು ಇಂಧನ ಉಪ ನೋಂದಣಾಧಿಕಾರಿಗಳು ತುಮಕೂರು ಪತ್ರ 5/6/2025ರಲ್ಲಿ ದೃಢೀಕರಣ ನೀಡಿದ್ದು, ಸದರಿ ಮಾರ್ಗಸೂಚಿ ದರಗಳ ಅನುಸಾರ ಸದರಿ ಸ್ವತ್ತಿನ ಮಾರುಕಟ್ಟೆ ದರಪಟ್ಟಿ ಪ್ರತಿ ಎಕರೆಗೆ 1,70,00,000 ಇರೋದು ಅಧ್ಯಕ್ಷರೇ. ಮಾನ್ಯ ಸುರೇಶ್ ಅವರು ಹೇಳೋರ ಪ್ರಕಾರ ಅದೆಷ್ಟು 10 ಕೋಟಿ 15 ಕೋಟಿ ಹೇಳಿದ್ರು, ಅಷ್ಟಿಲ್ಲ ಸಭಾಧ್ಯಕ್ಷ. ಸರ್, ನೀವು ಚದರ ಮೀಟ್ರಿಗೆ ಹೇಳ್ತಾ ಇದ್ದೀರಾ, ನಾನು ಎಕರೆ ಲೆಕ್ಕ ಹೇಳ್ತಾ ಇದ್ದೀನಿ ಸುರೇಶ್ ಸರ್.
ಆಯ್ತು.
ಸ್ಕ್ವೇರ್ ಮೀಟರ್ಗೆ ಎಷ್ಟಿದೆ ಅಂತ ನಾನು ಹೇಳ್ತಿರೋದು.
ಸ್ಕ್ವೇರ್ ಮೀಟರ್ ಅಲ್ಲ ಸರ್, ಹಳ್ಳಿ
ಅಲ್ಲಲ್ಲ,
ಇಲ್ಲ, ನೀವು
ಸ್ಕ್ವೇರ್ ಮೀಟ್ರು
ಎಲ್ಲಾನು ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ ಆಗೋದಿಲ್ಲ.
ಹೌಸ್ಗೆ ನೋಡಿ, you are a
ಡೆವಲಪ್ ಆದ್ಮೇಲೆ ಸ್ಕ್ವೇರ್ metre.
ನಿವೇಶನ ಬೇರೆ, ಎಕರೆಗಟ್ಟಲೆ ಬೇರೆ.
minister, you are a responsibility, you are a
ಸಭಾಧ್ಯಕ್ಷರೇ,
ಆಯ್ತು, ಉತ್ತರ ಕೊಡ್ಲಿ Srinivas, ಉತ್ತರ ಕೊಡ್ಲಿ,
minister, you are a minister. ನಾನ್ ಗೆಜೆಟ್ ಇಟ್ಕೊಂಡು ಹೇಳ್ತಾ ಇದ್ದೀನಿ, ನಾನ್ ಸುಳ್ಳು ಹೇಳ್ತಾ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಉತ್ತರ ಕೊಡ್ಲಿ ಅವರು.
ಚದರ ಮೀಟರ್ ಬರೋದು ಲೇಔಟ್ ಮಾಡಿದ್ಮೇಲೆ ಸಭಾಧ್ಯಕ್ಷ.
ನಾನ್ ಸುಳ್ಳು ಹೇಳಿಲ್ಲ. ನಾನ್ ಕಾಪಿ ನಿಮ್ಗೆ ಗೆಜೆಟ್ ಕಾಪಿ ಕೊಡ್ತೇನೆ,
ಸನ್ಮಾನ್ಯ ಸಭಾಧ್ಯಕ್ಷರೇ,
Simple logic,
ಆಯ್ತು,
ಗೆಜೆಟ್ ಕಾಪಿ ಕಳಿಸ್ತೇನೆ.
it's a simple
ನೀವು
ನೀವು ಹೇಳಿ ಆಯ್ತು, ಅವ್ರು ಉತ್ತರ
logic,
ಸಭಾಧ್ಯಕ್ಷ,
ಫ್ರಾಡ್
ಕೊಡಕ್ಕೆ ಆಯ್ತು.
it's a simple
ಮಾಡಿಬಿಟ್ಟು
ಆಯ್ತು, ಚರ್ಚೆಗೆ
logic.
ಇದನ್ನ ಮಾಡಿದ್ರೆ it's a fraud.
ಉತ್ತರ ಕೊಡ್ತಾರಲ್ಲ, ಉತ್ತರ ಕೊಡಿ.
ಏನ್ ಕಾಂಗ್ರೆಸ್ ಪಕ್ಷ
ಸಭಾಧ್ಯಕ್ಷರೇ,
ಸಭಾಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಬೇಗ ಕೇಳಿದ್ದು.
ಏನ್ ಮೆಸೇಜ್ ಹೋಗುತ್ತೆ ರಾಷ್ಟ್ರಕ್ಕೆ?
ಅಲ್ಲ, ಒಂದ್ ನಿಮಿಷ ಕ್ಯಾಲ್ಕುಲೇಟ್ ಮಾಡ್ಬಿಡ್ತೀನಿ ಅವ್ರಿಗೆ.
it's a simple logic.
Rowdyism ಮಾಡಿ, ದಬ್ಬಾಳಿಕೆ ಮಾಡಿ,
ಸುರೇಶಣ್ಣ,
ಆಯ್, ಒಂದ್ ಸೆಕೆಂಡ್,
ಲಾಠಿ ಬೀಸಿ ರಿಜಿಸ್ಟರ್ ಮಾಡಿಸ್ತಾರೆ ಅಂದ್ರೆ
ಸುರೇಶಣ್ಣ, ಸುರೇಶಣ್ಣ,
ಆಯ್ತು.
ಏನ್ ರೌಡಿಗಳ
ಸುರೇಶಣ್ಣ, ಸುರೇಶಣ್ಣ,
ಸಭಾಧ್ಯಕ್ಷರೇ,
ಅಧಿಕಾರ ದುರುಪಯೋಗನ?
ಒಂದ್ ನಿಮಿಷ ಇಲ್ದಾಗ.
ಹಂಗಾದ್ರೆ ಬೆಳಗಾವಿ ಒಳಗಡೆ 6,000 ರೂಪಾಯಿ ಇರೋದು ಒಂದು ಸ್ಕ್ವೇರ್ ಫೀಟ್ 500 ರೂಪಾಯಿ ಕೊಟ್ಟವ್ರೆ. ಆವಾಗ ನಿಮ್ಮ BJP ಅವ್ರು ದಬ್ಬಾಳಿಕೆ ಮಾಡಿದ್ರ ಕಾಂಗ್ರೆಸ್ ಪಾರ್ಟಿ ಮೇಲೆ?
ಇದು ನೀವು ಹಿಂದಕ್ಕೆ ಹೋಗ್ಬೇಡ್ರಿ.
ಯಾಕ್ರಿ ಹೋಗ್ಬಾರ್ದ್ರಿ?
ಇವತ್ತು ಪ್ರೆಸೆಂಟ್ no don't go to
ನೀವು ಮಾಡಿದ್ರೆ ಒಂದ್ ನ್ಯಾಯ, ನಾವು ಮಾಡಿದ್ರೆ ಒಂದ್ ನ್ಯಾಯ.
ಎಲಿವೇಶನ್ ಆದ್ಮೇಲೆ ಬರೋದು.
ಸಭಾಧ್ಯಕ್ಷರೇ, ಹಿಂದೆ ಇಲ್ವಾ ಇಲ್ಲಿ?
ಅದು ನೀವು ಅಧಿಕಾರ ಇದ್ದಾಗ ನೀವು ಕೊಟ್ಟಿದ್ದೀರಿ, ಅವ್ರು ಬಂದಾಗ ಅವ್ರು ಕೊಟ್ಟಿದ್ದಾರೆ.
ಸಭಾಧ್ಯಕ್ಷ, ಸಭಾಧ್ಯಕ್ಷ, 6,000 ರೂಪಾಯಿ.
ಕೋಡಿಂದಲೇ ಹೆಂಗ್ ಮಾಡ್ತೀರಿ?
ಏಯ್, ಒಂದ್ ನಿಮಿಷ
ಸನ್ಮಾನ್ಯ
ಆಯ್ತು ಮಾನ್ಯ
ಇರ್ಗುರು,
ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಏ ಒಂದ್ ನಿಮಿಷ
ಒಂದ್ ನಿಮಿಷ ಕ್ಯಾಲ್ಕುಲೇಟ್ ಮಾಡ್ತೀನಿ, ಪ್ಲೀಸ್.
ಮಾತಾಡ್ತಾರಲ್ಲ, ಮಾತಾಡ್ತಾರಲ್ಲ
ಹಾಗೆ ಬರ್ತೀನಿ ನಾನು. ಒಂದ್ ನಿಮಿಷ, ಒಂದ್ ನಿಮಿಷ, ಹಾಗೆ ಬರ್ತೀನಿ. ಏರಪ್ಪ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ.
ರೌಡಿಸಮ್ ಯಾರು ಮಾಡ್ತಾರೆ? ನೀವೇ ಮಾಡೋದು BJP.
ಸಭಾಧ್ಯಕ್ಷರೇ,
ರಿಜಿಸ್ಟರ್ ಮಾಡ್ಬೇಕಾದ್ರೆ ರಿಜಿಸ್ಟ್ರೇಷನ್
ಕೋರ್ಟ್ ಕೇಸ್ ಇದೆ ಮಾನ್ಯ
ನೋಡ.
ಒಂದ್ ನಿಮಿಷ,
ಸಭಾಧ್ಯಕ್ಷರೇ, ಕೋರ್ಟ್ ಕೇಸ್ ಇದೆ,
ಚಾರ್ಜ್ ಕಡಿಮೆ ಆಗಿದೆ ಅಂತ.
ಸರ್.
ಕೋರ್ಟ್ ಕೇಸ್ ಇದೆ,
ಒಂದ್ ನಿಮಿಷ ಅಣ್ಣ,
ಏ ಸುರೇಶಣ್ಣ, ಏ
ಯಾರು ರಿಜಿಸ್ಟರ್ ಮಾಡ್ತಾರಾ?
ಒಂದ್ ನಿಮಿಷ ಅಣ್ಣ.
ಒಂದ್ ನಿಮಿಷ ಕುತ್ಕೋ ಗುರು,
ಅಲ್ಲಲ್ಲ, ನೀವು
ಅಲ್ಲ, ಕೋರ್ಟ್ ಕೇಸ್ ಇರೋದಿನ
ಒಂದ್ ನಿಮಿಷ.
ಕಾಂಗ್ರೆಸ್ ಆಫೀಸಿಗೆ ತಗೊಂಡಿದ್ದಕ್ಕೆ
ಹೈಕೋರ್ಟ್,
ಕಾಂಗ್ರೆಸ್
ವಿರೋಧ ಅಲ್ಲ,
ಡಿಸ್ಟ್ರಿಕ್ಟ್ ಕೋರ್ಟ್ ಕೇಸ್ ಇದೆ,
BJP ಅಂತಲ್ಲ ಗುರು,
ಕಾಂಗ್ರೆಸ್ ಆಫೀಸಿಗೆ ತಗೊಂಡಿದ್ದಕ್ಕೆ ವಿರೋಧ ಅಲ್ಲ.
ಕೇಸ್ ಇದೆ, ಎಲ್ಲವೂ ಫ್ರಾಡ್.
ಕಾನೂನು ಬಾಹಿರವಾಗಿ ಸ್ಟಾಂಪ್ ಡ್ಯೂಟಿನ ಕಡಿಮೆ ಮಾಡಿದಿರಿ,
ಒಂದ್ ನಿಮಿಷ ಹೇಳ್ತೀನಿ.
ತಗೊಂಡಿಲ್ಲಪ್ಪ.
ಪೋಡಿ ಹಾಕದೆ ತಗೊಂಡಿದ್ದೀರಿ ಅಂತ ಹೇಳ್ತಾ ಇರೋದು. ನೀವು
ಕೋಡಿನೂ ಆಗಿಲ್ಲ.
ಅದಲ್ಲ ಸಭಾಧ್ಯಕ್ಷರೇ,
ಆಫೀಸ್ ತಗೊಂಡಿದ್ದಕ್ಕಲ್ಲ ವಿರೋಧ.
ಏಕಾಂತವಾಗಿ ಎಷ್ಟು
ಸಭಾಧ್ಯಕ್ಷ
ಒಂದ್ ನಿಮಿಷ, ಅದಕ್ಕೆ
ವೈಲೇಷನ್,
ಹೇಳಕ್ ಕೊಟ್ರೆ
ಪೂರಕವಾಗಿ.
ವೈಲೇಷನ್, ವೈಲೇಷನ್.
ತಾನೇ ಸಭಾಧ್ಯಕ್ಷ.